ಈಗಂತೂ ಸೀಸನ್ನ ಮಳೆಗಾಲದ್ದು. ಈ ರೀತಿ ಹೊರಗಡೆ ಜೋರು ಮಳೆ ಬರಾಕತ್ತಾಗ ಸಾಯಂಕಾಲ ಚಹಾ ಜೊತೆ ಏನಾರ ಬಿಸಿ ಬಿಸಿ ತಿನ್ನಬೇಕು ಅಂತ ಅನಿಸ್ತೈತಲ್ಲ, ಅದಕ್ಕೆ ನಾನು ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೇಷಲ್ಲ ಮೆಣಸಿನ್ಕಾಯಿ ಬಜ್ಜಿ ಅಥವಾ ಮಿರ್ಚಿ ಅಂತೇವಲ್ಲ, ಆ ರೆಸಿಪಿನ ತಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕತ್ತೇನೆ. ಹಲೋ ಫ್ರೆಂಡ್ಸ್, PE's Kitchenಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಮಿರ್ಚಿ ಅಥವಾ ಮೆಣಸಿನ್ಕಾಯಿ ಬಜ್ಜಿ ಅಂತೇವಲ್ಲ, ಆ ರೆಸಿಪಿನ ತಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕತ್ತೇನೆ. ನಾನಿಲ್ಲೇ ಮಿರ್ಚಿ ಮಾಡೋಕೆ ಈ ಥರದ ಮೆಣಸಿನ್ಕಾಯಿ ತೊಗೊಂಡೇನಿ. ಇವು ಖಾರ ಇರಂಗಿಲ್ಲ, ಇವು ಮಿರ್ಚಿ ಮೆಣಸಿನ್ಕಾಯಿನ ಅಂತ ಕರೀತಾರೆ ಇವಕ್ಕೆ. ಈ ಥರದ ಮೆಣಸಿನ್ಕಾಯಿ ತೊಗೊಂಡು ತೊಳೆದು ಇಟ್ಕೊಂಡೇನಿ ಇವನ್ನ. ಈಗ ಇದಕ್ಕೆ ನಾನು ಒಂದು ಉಪ್ಪು ಮತ್ತು 1 ಟೀ ಸ್ಪೂನ್ ಉಪ್ಪು, 1 ಟೀ ಸ್ಪೂನ್ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಅಜ್ವಾಯಿನ ಹಾಕಿ ಇದನ್ನು ಒಂದು 10 ಸೆಕೆಂಡ ಮಿಕ್ಸಿ ಮಾಡ್ಕೋತೇನೆ. ಯಾಕಂದರೆ ಇದನ್ನು ನಾನು ಮೆಣಸಿನ್ಕಾಯಿ ಒಳಗೆ ಸ್ವಲ್ಪ ಇದನ್ನು ತುಂಬ್ತೇನೆ. ಅದಕ್ಕೆ ಇದನ್ನು ನಾನು ಈ ರೀತಿ ಪೌಡ್ರ್ ಮಾಡಿ ಒಂದು ಬಟ್ಟಲ್ದಾಗ ತೆಗೆದಿಟ್ಕೊಂಡೇನಿ. ಈಗ ನಾವು ಮೆಣಸಿನ್ಕಾಯಿ ತೊಗೊಂಡೇನಲ್ಲ, ಅವನ್ನ ಒಂದು ಸ್ವಲ್ಪ ಕಟ್ ಮಾಡಿ ಮಿಡಲ್ ಕಟ್ ಮಾಡಿ ಇಟ್ಕೋತೇನೆ. ಇವನು ಪೂರ್ತಿ ಕಟ್ ಮಾಡಬಾರ್ದು, ಮಿಡಲ ಸ್ವಲ್ಪ ಈ ರೀತಿ ಕಟ್ ಮಾಡ್ಕೋಬೇಕು ಇವನು ಮೆಣಸಿನ್ಕಾಯಿ. ಆಮೇಲೆ ಇದ್ರೊಳಗಿಂದ ಬೀಜ ತೆಗಿಬೇಕಂತೇನಿಲ್ಲ, ಇದೇನು ಮೆಣಸಿನ್ಕಾಯಿ ಖಾರ ಇರೋಂಗಿಲ್ಲ. ಅದಕ್ಕೆ ಈ ರೀತಿ ಮಿಡಲ ಕಟ್ ಮಾಡಿ ಇಟ್ಕೋಬೇಕು. ನಾನು ಇಷ್ಟು ಮೆಣಸಿನ್ಕಾಯಿ ಇದೇ ರೀತಿ ಕಟ್ ಮಾಡಿ ಇಟ್ಕೊಳಕತ್ತೇನೆ. ಈಗ ಇಷ್ಟು ಮೆಣಸಿನ್ಕಾಯಿ ನಾನು ಈ ರೀತಿ ಮಿಡಲ್ಲ ಕಟ್ ಮಾಡಿ ಇಟ್ಕೊಂಡೆ. ಈಗ ನಾನು ಏನು ಉಪ್ಪು ಮತ್ತು ಜೀರಿಗೆ ಅಜ್ವಾಯಿನ ಹಾಕಿ ಏನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಈಗ ಇದನ್ನು ನಾನು ಈ ಮೆಣಸಿನ್ಕಾಯಿ ಒಳಗೆ ಸ್ವಲ್ಪ ಹಾಕ್ತೇನೆ. ಅಂದರೆ ನಾವು ಮಿರ್ಚಿ ಮಾಡಿದಾಗ ಅದನ್ನು ನಾವು ಮೆಣಸಿನ್ಕಾಯಿ ಜೊತೆ ತಿಂದಾಗ ಅದು ಸಪ್ಪು ಅನ್ನಿಸ್ಬಾರ್ದು ಅನ್ನೋದಕ್ಕೆ ನಾನು ಈ ರೀತಿ ಮಾಡ್ಕೋತೇನೆ. ಆಮೇಲೆ ಮಿಡಲ್ ಸ್ವಲ್ಪ ಕಟ್ ಮಾಡಿರ್ತೇವಲ್ಲ, ಆಮೇಲೆ ಭಾಳ ಹಾಕಬಾರ್ದು ಇದನ್ನು. ಅಂದರೆ ಭಾಳ ಹಾಕಿದರೆ ಭಾಳ ಉಪ್ಪು ಉಪ್ಪು ಆಗಿಬಿಡ್ತೈತಿ, ತಿನ್ನೋಕ್ಕಾಗಂಗಿಲ್ಲ. ಒಂದು ಸ್ವಲ್ಪ ತೊಗೊಂಡು ಚಿಟಿಕೆ ಅಷ್ಟು ತೊಗೊಂಡು ಈ ರೀತಿ ಉದುರಿಸ್ಬೇಕು ಇದ್ರೊಳಗೆ ಅಷ್ಟೇ. ಈ ರೀತಿ ನಾನು ಇಷ್ಟು ಮೆಣಸಿನ್ಕಾಯಿನ ಇದೇ ರೀತಿ ತುಂಬಿ ಇಟ್ಕೊಂಡೇನೀಗ. ಈಗ ನಾನು ಮಿರ್ಚಿ ಮಾಡೋಕ್ಕೆ ಹಿಟ್ಟು ರೆಡಿ ಮಾಡ್ಕೋತೇನೆ. ಇಲ್ಲೇ ನಾನು ಒಂದು ಬಟ್ಲಷ್ಟೇ ಕಡಲೆ ಹಿಟ್ಟನ್ನು ಈ ರೀತಿ ಸಾನಿಸಿ ತೊಗೊಳಕತ್ತೇನೆ. ಗಂಟು ಇರಬಾರ್ದು ಇದಕ್ಕೆ. ಅದಕ್ಕೆ ಈ ರೀತಿ ನಾನು ಚಲೋ ತಂಗೆ ಸಾನಿಸಿ ಇಟ್ಕೊಂಡೇನಿ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಅಜ್ವಾಯಿನ ಈ ರೀತಿ ಕೈಯಾಗ ತಿಕ್ಕಿ ಹಾಕೊಳಕತ್ತೇನೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ 1 ಟೀ ಸ್ಪೂನಷ್ಟು ಎಣ್ಣೆನ ಕಾಸಿ ಹಾಕೋಬೇಕು ಇದಕ್ಕೆ. ಆಮೇಲೆ ಒಂದು ಚಿಟಿಕೆ ಅಷ್ಟು ಸೋಡಾ. ಸೋಡಾ ಭಾಳ ಹಾಕಬಾರ್ದು, ಸೋಡಾ ಭಾಳ ಹಾಕಿದರೆ ಎಣ್ಣೆ ಹಿರ್ಕೊಂಡ್ಬಿಡ್ತೈತಿ. ಅದಕ್ಕೆ ಒಂದು ಚಿಟಿಕೆ ಅಷ್ಟು ಸೋಡಾ ಹಾಕಿ ಈ ರೀತಿ ಇದನ್ನ ಚಲೋ ತಂಗೆ ಮಿಕ್ಸ್ ಮಾಡಿ ಫಸ್ಟ್. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಪಕೋಡ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಭಾಳ ತೆಳ್ಳಗೂ ಇರಬಾರ್ದು ಮತ್ತು ಭಾಳ ಗಟ್ಟಿನೂ ಇರಬಾರ್ದು. ನಾವು ಮೆಣಸಿನ್ಕಾಯಿ ಎದ್ದು ಬಿಟ್ಟಾಗ ಅದು ಹಿಟ್ಟು ಪೂರ್ತಿ ಅದಕ್ಕೆ ಹಿಡ್ಕೊಂಡಿರ್ಬೇಕು, ಮೆಣಸಿನ್ಕಾಯಿ ಹಿಡ್ಕೋಬೇಕು. ಆ ಕನ್ಸಿಸ್ಟೆನ್ಸಿ ಒಳಗೆ ನಾವು ಇದನ್ನು ಮಾಡ್ಕೋಬೇಕು. ಆಮೇಲೆ ಹಿಟ್ಟು ಮಿಕ್ಸ್ ಮಾಡಿದ ಮೇಲೆ 2 ನಿಮಿಷ ಈ ರೀತಿ ಒಂದೇ ಡೈರೆಕ್ಷನ್ನಾಗ ಇದನ್ನು ಈ ರೀತಿ ಮಿಕ್ಸ್ ಮಾಡಬೇಕು. ಅಂದ್ರೆ ನಾವು ಮಿರ್ಚಿ ಪಕೋಡ ಏನೇ ಮಾಡಿದರೂ ಅದನ್ನು ಈ ರೀತಿ ಮಾಡ್ಕೊಂಡ್ರೆ ಅದು ಎಣ್ಣೆ ಹಿರ್ಕೊಳಂಗಿಲ್ಲ ಜಾಸ್ತಿ. ಅದಕ್ಕೆ ಒಂದೇ ಡೈರೆಕ್ಷನ್ನಾಗ ಒಂದು 2 ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊಂಡು, ಈಗ ನಾನು ಮೆಣಸಿನ್ಕಾಯಿ ಎದ್ದಿ ಬಿಡೋಕೆ ಈಸಿ ಆಗಲಿ ಅಂತ ಆ ಹಿಟ್ಟೆಲ್ಲ ಒಂದು ಲೋಟಕ್ಕೆ ಹಾಕಿಟ್ಕೊಂಡೇನಿ. ಈಗ ಈ ರೀತಿ ಆ ಲೋಟದಾಗ ಈ ಮೆಣಸಿನ್ಕಾಯಿ ಈ ಎದ್ದಿ ನಾ ಇಲ್ಲಿ ಎಣ್ಣೆ ಕಾಯಿಸಿಟ್ಕೊಂಡೇನಿ. ಕಾದ್ಮೇಲೆ ಮೀಡಿಯಮ್ ಫ್ಲೇಮ್ನಾಗನ ಇಟ್ಟು ಈ ರೀತಿ ಒಂದೊಂದು ಎದ್ದಿ ಮಿರ್ಚಿ ಹಾಕಬೇಕು ಕಾದ ಎಣ್ಣೆ ಒಳಗೆ. ಆಮೇಲೆ ಇದನ್ನು ಒಂದೆರಡು ನಿಮಿಷ ಆ ಕಡೆ ಈ ಕಡೆ ಮಾಡಿ ಚಲೋ ತಂಗಿ ಕರಿಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ಮಟ್ಟ. ಆದರೆ ಹೈ ಫ್ಲೇಮ್ನಾಗ ಇರಬಾರ್ದು ಸ್ಟವ್, ಲೋ ಟು ಮೀಡಿಯಮ್ ಫ್ಲೇಮ್ನಾಗನೇ ಇರಬೇಕು. ಈ ರೀತಿ ಇಷ್ಟು ಕಲರ್ ಚೇಂಜ್ ಆಗೋ ಮಟ್ಟ ಕರೆದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೇಷಲ್ಲ ಮಿರ್ಚಿ ಅಥವಾ ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಯಿತು. ನೋಡಿರಿ, ಇವು ಜಾಸ್ತಿ ಎಣ್ಣೆನೂ ಹೀರ್ಕೊಂಡಿಲ್ಲ ಮತ್ತು ತಿನ್ನೋಕ್ಕೂ ಬಹಳ ರುಚಿ ಇರ್ತೈತಿ. ಮತ್ತು ಇದನ್ನು ನಾವು ಈ ಮೆಣಸಿನ್ಕಾಯಿ ತೊಗೊಂಡು, ಅಂದರೆ ಇದು ಖಾರ ಇರಂಗಿಲ್ಲಲ್ಲ ಮೆಣಸಿನ್ಕಾಯಿ, ಇದನ್ನು ತೊಗೊಂಡು ಮಿರ್ಚಿ ಮಾಡಿದ್ರೆ ತಿನ್ನೋಕೆ ಭಾಳ ರುಚಿ ಇರ್ತೈತಿ. ಸಾಯಂಕಾಲ ಜೋರು ಮಳೆ ಬರಾಕತ್ತಿರ್ಬೇಕು ಹೊರಗೆ, ಬಿಸಿ ಬಿಸಿ ಚಾ ಜೊತೆ ಈ ಥರ ಬಿಸಿ ಬಿಸಿ ಮಿರ್ಚಿ ಮಾಡ್ಕೊಂಡು ಎಂಜಾಯ್ ಮಾಡಿರಿ. ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.